ಹಲವು ಹೈಡ್ರಾಮಾಗಳ ನಡುವೆ ಕೋಲಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಯಿತು. ಆ ಮೂಲಕ ಬಣ ರಾಜಕೀಯ, ಬಣ ಬಡಿದಾಟ ಇನ್ನೂ ಕೂಡ ಹಾಗೆ ಮುಂದುವರೆದಿದೆ. ಈಗ ಸಚಿವರೊಬ್ರು ಕೋಲಾರದಲ್ಲಿ ಗೆಲುವು ಕಠಿಣ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಕಠಿಣ, ದೋಸ್ತಿ ಅಭ್ಯರ್ಥಿಯ ಸ್ಪರ್ಧೆ ಎದುರಿಸೋದು ಅಷ್ಟು ಸುಲಭದ ವಿಚಾರವಲ್ಲ ಅಂತೇಳಿ ಸಚಿವರೊಬ್ರು republic kannada ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರಂಭದಲ್ಲೇ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿದೆ ಕಾಂಗ್ರೆಸ್, ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಜೆಡಿಎಸ್ ಹಾಗೂ ಬಿಜೆಪಿ ಒಂದಾಗಿರೋದ್ರಿಂದ ನಮಗೆ ಕಠಿಣ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಸಚಿವ ಎಂ ಸಿ ಸುಧಾಕರ್ ಅವರು. ಎಕ್ಸ್ಕ್ಲೂಸಿವ್ ಆಗಿ republic kannada ಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಅವ್ರಿಗೂ ಪ್ರತಿಷ್ಠೆ, ನಮಗೂ ಪ್ರತಿಷ್ಠೆ. ಅವರು ಎರಡು ಪಕ್ಷಗಳು ಒಂದಾಗಿರೋದ್ರಿಂದ ಇದು ನಮಗೆ ಕಠಿಣವಾಗಿರ್ತದೆ ಅಂತಕ್ಕಂಥದ್ದು ನಮಗೆ ಅರ್ಥ ಆಗಿದೆ. ನಾವು ನಮ್ಮ ಗ್ಯಾರಂಟಿಗಳು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಸರ್ಕಾರ ಏನು ನಾವು ನುಡಿದಿದ್ವಿ, ಬಹುಶಃ ಇದು ದೊಡ್ಡ ಮಟ್ಟದಲ್ಲಿ ನಮಗೆ ಜನ ಕೈ ಹಿಡಿತಾರೆ. ಯಾಕಂದರೆ ಐವತ್ತ ಎಂಟು ಸಾವಿರ ಕೋಟಿ ಆಗುತ್ತೆ ಈ ವರ್ಷಕ್ಕೆ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ, ಕಳೆದ ವರ್ಷ ಮೂವತ್ತ ಎಂಟು ಸಾವಿರ ಕೋಟಿ ಕಟ್ಟಿದ್ದೀವಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಬಡವರಿಗೆ ಹಣ ತಲುಪ್ತಕ್ಕಂಥದ್ದು, ಸೌಲಭ್ಯ ಕೊಡ್ತಕ್ಕಂಥದ್ದು ಇದುವರೆಗೂ ಯಾರೂ ಮಾಡಿರಲಿಲ್ಲ. ದೊಡ್ಡ ಮಟ್ಟದಲ್ಲಿ ಜನಕ್ಕೆ ಇದರಿಂದ ಉಪಯೋಗ ಆಗಿದೆ. ಬರಗಾಲ, ಭೀಕರವಾದಂಥ ಬರಗಾಲದ ಪರಿಸ್ಥಿತಿಯಲ್ಲೂ ಸಹ ಇವತ್ತು ಜನರ ಒಂದು ಕಷ್ಟಕ್ಕೆ ನಾವು ನಮ್ಮ ಸರ್ಕಾರ ನಿಂತಿದೆ. ಅದರಿಂದ ನಮಗೆ ಅಚಲವಾದಂಥ ವಿಶ್ವಾಸ ಇದೆ. ಕಠಿಣ ಆದರೂ ಕೂಡ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ. ಅವ್ರಿಗೂ ಪ್ರತಿಷ್ಠೆ, ನಮಗೂ ಪ್ರತಿಷ್ಠೆ. ಅವರು ಎರಡು.
ಇವತ್ತಿನ ಸಭೆಯಲ್ಲಿ ಮುನಿಯಪ್ಪನವರು ಭಾಗವಹಿಸ್ತಾರೆ. ಯಾಕಂತ ಹೇಳಿದ್ರೆ ಮುನಿಯಪ್ಪ ತಮ್ಮ ಅಳಿಯ ಚಿಕ್ಕಪ್ಪೆದ್ದಣ್ಣನವರಿಗೆ ಟಿಕೆಟ್ ಕೇಳಿದ್ರು, ಟಿಕೆಟ್ ಸಿಗ್ಲಿಲ್ಲ. ಹೈಡ್ರಾಮಾ ಗೊಂದಲದ ನಡುವೆ ಗೌತಮ್ ಅನ್ನೋ ಕ್ಯಾಂಡಿಡೇಟ್ ಅನ್ನ ಅಲ್ಲಿ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದರ ನಡುವೆ ಮುನಿಯಪ್ಪ ಅವರು ಮುನಿಸ್ಕೊಂಡಿದ್ದಾರೆ. ಇವತ್ತಿನ ಮೀಟಿಂಗ್ಗೆ, ಮಹತ್ವದ ಮೀಟಿಂಗ್ಗೆ ಮುನಿಯಪ್ಪ ಅವರು ಬರ್ತಾರಾ ಅನ್ನೋದು ಈಗಿರುವಂತ ಕುತೂಹಲ. ಮುನಿಯಪ್ಪ ಆಗಮನದ ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ಅನುಮಾನ ಇದೆ. ಮುನಿಯಪ್ಪ ಇವತ್ತಿನ ಸಭೆಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ ಅಂತೇಳಿ ನಾಯಕರುಗಳು ಹೇಳ್ತಾ ಇದ್ದಾರೆ. ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ಶಾಸಕ ಕೊತ್ತೂರು ಮಂಜುನಾಥ್ ಅವರು. ಆ ಮೂಲಕ ಕೋಲಾರದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಹೈಡ್ರಾಮಾ ಗೊಂದಲದ ನಡುವೆ ಮುನಿಯಪ್ಪನವರನ್ನ ಸಮಾಧಾನ ಪಡಿಸೋದ್ರಲ್ಲಿ ವಿಫಲವಾದ್ರ ರಾಜ್ಯದ ನಾಯಕರುಗಳು, ಕಾಂಗ್ರೆಸ್ನ ನಾಯಕರುಗಳನ್ನೋದೇ ಭಾರಿ ಕುತೂಹಲ. ಸಿಎಂ ಮತ್ತೆ ಡಿ ಸಿ ಎಂ ಮುನಿಯಪ್ಪ ಅವರನ್ನ ಸಮಾಧಾನ ಪಡಿಸೋ ಪ್ರಯತ್ನದಲ್ಲೇ ಇದ್ದಾರೆ. ಆದ್ರೆ ಅವ್ರು ಸಮಾಧಾನ ಆದಂಗೆ ಕಾಣಿಸ್ತಾ ಇಲ್ಲ. ಇವತ್ತಿನ ಮೀಟಿಂಗ್ಗೆ ಬಂದ್ರೆ ಬರಬಹುದು, ಬರ್ದೇನೂ ಇರಬಹುದು, ಕಾಂಗ್ರೆಸ್ನ ನಾಯಕರುಗಳೇ ಹೇಳ್ತಾ ಇದ್ದಾರೆ.
ಕೋಲಾರ lok sabha ಕ್ಷೇತ್ರ ಕಾಂಗ್ರೆಸ್ಗೆ ಕಗ್ಗಂಟಾಗಿ ಹೋಗಿತ್ತು. ಒಂದು ಕಡೆಯಲ್ಲಿ ರಮೇಶ್ ಕುಮಾರ್ ಅವರ ಬಣ ಹನುಮಂತಯ್ಯ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತೇಳಿ ಹೇಳಿದ್ರೆ, ಮುನಿಯಪ್ಪ ಅವರು ತಮ್ಮ ಕುಟುಂಬದವರಿಗೆ, ತಮ್ಮ ಅಳಿಯ ಚಿಕ್ಕಪ್ಪೆದ್ದಣ್ಣಗೆ ಟಿಕೆಟ್ ಕೊಟ್ರೆ ನಾವು ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಈ ಎಲ್ಲ ಗೊಂದಲದ ನಡುವೆ ಹೈಕಮಾಂಡ್ ಕೂಡ ಒಂದು ಅಶ್ಯೂರೆನ್ಸ್ ಕೊಟ್ಟಿತ್ತು ಮುನಿಯಪ್ಪ ಅವರಿಗೆ, ಚಿಕ್ಕಪ್ಪೆದ್ದಣ್ಣಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ. ಆದ್ರೆ ಇದನ್ನ ವಿರೋಧ ಮಾಡಿದಂತ ರಮೇಶ್ ಕುಮಾರ್ ಅವರ ಬಣ ರಾಜೀನಾಮೆ ಹೈಡ್ರಾಮಾವನ್ನು ಕೂಡ ಮಾಡಿತ್ತು. ಅದಾದ ನಂತರ ಇಬ್ಬರನ್ನು ಕೂಡ ಸಮಾಧಾನ ಪಡಿಸುವ ನಿಟ್ಟಿನಲ್ಲಿ ಗೌತಮ್ ಅನ್ನೋ ಹೊಸ ಮುಖಕ್ಕೆ ಟಿಕೆಟ್ ಅನ್ನ ಕೊಡಲಾಗಿತ್ತು. ಇವತ್ತು ಮಹತ್ವದ ಮೀಟಿಂಗ್ ಇದೆ ಕೋಲಾರದಲ್ಲಿ. ಈ ಮೀಟಿಂಗ್ಗೆ ಮುನಿಸಿಕೊಂಡಿರುವಂತ ಮುನಿಯಪ್ಪ ಬರ್ತಾರಾ ಬರ್ತಾರೋ ಬರಲ್ವೋ ಅನ್ನೋದ್ರ ಬಗ್ಗೆ ಒಂದು ಗೊಂದಲ ಅಂತೂ ಖಂಡಿತ ಇದೆ ಕಾಂಗ್ರೆಸ್ ಪಾಳೆಯದಲ್ಲಿ. ಕಾಂಗ್ರೆಸ್ನ ಸ್ಟಾರ್ ಪ್ರಚಾರಕರ ಪಟ್ಟಿಯಿಂದ kh Muniyappa ಅವರ ಹೆಸರನ್ನ ಕೈ ಬಿಟ್ಟಿದ್ರಿಂದಾಗ್ಲಿ ಅವರು ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ನಾನು ಯಾವಾಗ್ಲೂ ಕೂಡ ಶಾಶ್ವತವಾಗಿ ಸ್ಟಾರ್ ಪ್ರಚಾರಕ ಅನ್ನೋದನ್ನ kh ಮುನಿಯಪ್ಪನವರು ಹೇಳಿದ್ದಾರೆ. ಮುಂದುವರೆದು ಮಾತನಾಡ್ತಾ ಹೇಳ್ತಾರೆ ಮುನಿಯಪ್ಪನವರು, ರಿಪಬ್ಲಿಕ್ ಕನ್ನಡಕ್ಕೆ ಮಾತನಾಡ್ತಾ ಹೇಳ್ತಾರೆ, ಇಂದಿನಿಂದ ಪ್ರಚಾರ ಅಧಿಕೃತವಾಗಿ ಆರಂಭ ಆಗ್ತಾ ಇದೆ. ಈಗಾಗಲೇ ಚಿಕ್ಕಬಳ್ಳಾಪುರ, ಕೋಲಾರದಲ್ಲಿ ಕ್ಯಾಂಪೇನ್ ಶುರುವಾಗಿದೆ. ಎರಡನೇ ಹಂತದ ಚುನಾವಣಾ ಪ್ರಚಾರಕ್ಕೆ ನಾನು ಹೋಗ್ತೇನೆ. ಹಳೆ mysuru ಭಾಗದಲ್ಲೂ ಕೂಡ ಪ್ರಚಾರಕ್ಕೆ ನಾನು ಹೋಗ್ತೇನೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ kh ಮುನಿಯಪ್ಪನವರು ಹೇಳಿದ್ದಾರೆ. ಸ್ಟಾರ್ ಪ್ರಚಾರಕರ ಪಟ್ಟಿಯಿಂದ ಕಾಂಗ್ರೆಸ್ kh Muniyappa ಅವರ ಹೆಸರನ್ನ ಕೈಬಿಟ್ಟಿದ್ದಕ್ಕೆ ವ್ಯಂಗ್ಯವಾಗಿ ಮುನಿಯಪ್ಪನವರು ಮಾತನಾಡಿದ್ದಾರೆ. ನಾನು ಯಾವಾಗಲೂ ಶಾಶ್ವತವಾಗಿ ಸ್ಟಾರ್ ಪ್ರಚಾರಕನೇ ಅನ್ನೋದನ್ನು ಹೇಳಿದ್ದಾರೆ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ.
ಜೊತೆಗೆ ಹಿರಿಯ ನಾಯಕರಾದಂತಹ ಮತ್ತು ಸಚಿವರಾದಂಥ kh Muniyappa ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಇವತ್ತಿನಿಂದ ಅಧಿಕೃತವಾಗಿ ಕಾಂಗ್ರೆಸ್ ಪ್ರಚಾರ ಆರಂಭ ಆಗ್ತಾ ಇದೆ, ಅದು ತಮ್ಮ ಜಿಲ್ಲೆಯಿಂದ ಸರ್.
ನಾನು ಕೋಲಾರ ಜಿಲ್ಲೆಯಲ್ಲಿ ಶುಭವಾಗಲಿ ಅಂತ ಹೇಳಿದ್ದೇನೆ. ನಾಮಪತ್ರ ಸಲ್ಲಿಸೋದಕ್ಕೆ ಹೋಗಿದ್ದೀನಿ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗ್ತಾರೆ. ಒಳ್ಳೆಯದಾಗಲಿ. ನನ್ನ ಜವಾಬ್ದಾರಿ ಚಿಕ್ಕಬಳ್ಳಾಪುರ lok sabha ಕ್ಷೇತ್ರ. ನಾನು ಕಾರ್ಯಕ್ರಮ ಶುರು ಮಾಡಿದ್ದೀನಿ. ನಾಳೆಯಿಂದ ಪಂಚಾಯಿತಿ ವೈಸ್ ನಾನು ಕಮಿಟಿಗಳನ್ನು ಮಾಡೋದ್ರ ಮುಖಾಂತರ ಒಂದು ವಾರದಲ್ಲಿ ಎಂಟೈರ್ ನನ್ನ ಕಾನ್ಸ್ಟಿಟ್ಯೂನ್ಸಿನ ತಯಾರು ಮಾಡಿ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಅದೇ ಥರ ಎಲ್ಲ ತಾಲೂಕಲ್ಲಿ ಮಾಡೋದಕ್ಕೆ ಸಲಹೆ ಕೊಟ್ಟಿದ್ದೀನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಂಪ್ಲೀಟಾಗಿ ನಾವು ಕೆಲಸ ಮಾಡಿ ಕೋಲಾರದ್ದು ಕೂಡ ಗೆಲ್ಲಿಸ್ಬೇಕು, ಚಿಕ್ಕಬಳ್ಳಾಪುರದ್ದು ಕೂಡ ಗೆಲ್ಲಿಸ್ಬೇಕು ಮತ್ತು ರಾಜ್ಯದಲ್ಲಿ ಕೂಡ ಪ್ರವಾಸ ಮಾಡ್ತೀನಿ. ಒಂದು ನಾಲ್ಕು ಐದು ದಿನ ಹಬ್ಬ ಆದಮೇಲೆ ರಾಜ್ಯದಲ್ಲಿ mysuru ಭಾಗ ಕರೆದಿದ್ದಾರೆ, ಗುಲ್ಬರ್ಗ ಕರೆದಿದ್ದಾರೆ, ಬೆಳಗಾಂ ಕರೆದಿದ್ದಾರೆ, ಎಲ್ಲ ಕಡೆ ಕೂಡ ನಾನು ಪ್ರವಾಸ ಮಾಡಿ ಕಾಂಗ್ರೆಸ್ಗೆ ಮತವನ್ನು ಕೇಳ್ತೀನಿ.
ಸರ್, ಈಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಾತಾವರಣ ಹೇಗಿದೆ ಸರ್ ಕಾಂಗ್ರೆಸ್ ಪರವಾಗಿ ಅಂತ ಸರ್?
ವಾತಾವರಣ ಎಲ್ಲ ಚೆನ್ನಾಗಿದೆ, ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಅದರಿಂದ ಜನ ಎಲ್ಲ ಓಟ್ ಹಾಕ್ತಾರೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ.
ಸರ್, ರಾಜ್ಯದಲ್ಲಿ ಎಲ್ಲೆಲ್ಲಿ ಪ್ರವಾಸ ಮಾಡ್ತೀರಿ ಸರ್, ಎಲ್ಲಿ ಪ್ರಚಾರ ಮಾಡ್ತೀರಿ ಅಂತ?
Mysuru division, Bengaluru division, Belgaum division, Gulbarga division ಎಲ್ಲ.
Sir, ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ತಮ್ಮನ್ನು ಬಿಟ್ಟಿದಾರಲ್ಲ ಸರ್?
ನೇನು ಪರ್ಮನೆಂಟ್ ಸ್ಟಾರ್ ಪ್ರಚಾರ ನಡೆಯಪ್ಪ ನಾನು ಮೂವತ್ತು ವರ್ಷದಿಂದ ಕಾಂಗ್ರೆಸ್
ಸರ್, ಉತ್ತರ ಕರ್ನಾಟಕ ಭಾಗಕ್ಕೆ ಯಾವಾಗ ಹೋಗ್ತೀರಿ sir?
Uttara Kannada second phase, second phase
Second phase ಎಲ್ಲ ಜಿಲ್ಲೆ ಎಲ್ಲ ಕ್ಷೇತ್ರಗಳಿಗೂ ಪ್ರಚಾರ ಮಾಡ್ತೀರಿ?
ಎಲ್ಲ ಕ್ಷೇತ್ರಗಳಿಗೂ ಹೋಗ್ತೀನಿ. Thank you very much. Thank you.
ಇದಿಷ್ಟು KH Muniyappa ಅವರ ಮಾತು. ನಾನು ಸ್ಟಾರ್ ಪ್ರಚಾರಕ ಅಲ್ಲ, ನಾನು ಪರ್ಮನೆಂಟ್ ಸ್ಟಾರ್ ಪ್ರಚಾರಕ. ಹಾಗಾಗಿ ಎಲ್ಲ ಜಿಲ್ಲೆಗಳಿಗೂ ಮತ್ತು ಎಲ್ಲ ಕ್ಷೇತ್ರಗಳಿಗೂ ಭೇಟಿ ಕೊಟ್ಟು ಕಾಂಗ್ರೆಸ್ ಪರವಾಗಿ ಪ್ರಚಾರವನ್ನು ಮಾಡ್ತೇನೆ ಮತ್ತು ಕೋಲಾರ ಭಾಗದಿಂದ ಇವತ್ತು ಪ್ರಚಾರ ಆರಂಭ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಶುಭವಾಗಲಿ ಅನ್ನುವಂಥ ಒಂದು ಹಾರೈಕೆಯನ್ನು ಹಾರೈಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಲಕ್ಷ್ಮೀಪತಿ ಜೊತೆ ಬಸವರಾಜ್.